ಆ, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ನನ್ನ ಐದು ಗಂಟೆಗೆ ಕರೆದು ಎಲ್ಲರನ್ನೂ ಮೀಟಿಂಗ್ ಮಾಡಿದ್ದಾರೆ. ನನ್ನ ಕಾನ್ಫರೆನ್ಸ್ ಕಾಲ್ ತಗೊಂಡಿದ್ರು. ನಾನು ಇಲ್ಲೇ ಇದ್ದೆ. ಬಾಬು ಜಗಜೀವನ್ ರಾಮ್ ಇದರಿಂದ ನಾನು ವಿಡಿಯೋ ಕಾಲ್ ಕಾನ್ಫರೆನ್ಸ್ ತಗೊಂಡಿದ್ರು. ಈಗಾಗಲೇ ಬರ್ತಕ್ಕಂಥ ಮುಂದಿನ ದಿವಸಗಳಲ್ಲಿ ಆ, ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಸುಮಾರು ಹತ್ತು ಇಪ್ಪತ್ತು ಸಾವಿರ ಜನ ಬೃಹತ್ ಆ, ಒಂದು ಬ- ಒಂದು ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಸರ್ಕಾರ ವಿರುದ್ಧ ಅಂತ ಕೈಗೊಂಡಿದ್ದಾರೆ. ನಾಳೆ ತೀರ್ಮಾನ ಆಗುತ್ತೆ. ಅದರಿಂದ ಏನಿವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ ಜನ ಬೆಲೆ ಏರಿಕೆಯಿಂದ. ಇವತ್ತು ನಮಗೆ ಸಂಪಾದನೆ ಕಡಿಮೆ ಆಗ್ತಾ ಇದೆ. ಇವತ್ತು ಮ್ಯಾಂಗೋ ಏನೇ ಬೆಳೆ ರೈತ ಕೈ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಬೆಲೆಗಳು ನೈಟೋ ನೈಟೋ ಏರಿಕೆ ಆಗ್ತದೆ ನೋಡಿ. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊರಡ್ತಾ ಇದೆ ಅಂತ ನಮಗೆ ಡೌಟ್ ಆಗ್ತದೆ. ಈಗಾಗಲೇ ನಮ್ಮ ಕೋಲಾರ ಶಾಸಕರು ಅವಾಗಲೇ ಹೇಳಿದ್ರು, ಜಾಸ್ತಿ ಆ, ಅಭಿವೃದ್ಧಿ ಬಗ್ಗೆ ಕೂಗಾಡ್ತಾರೆ ಆ, ನಮ್ಮ ಶಾಸಕರು ಅಂತ ಹೇಳಿ. ಇವತ್ತು ನನ್ನ ನೋವು, ನನ್ನ ಪರಿಸ್ಥಿತಿ ಹಂಗಿದೆ. ಕೂಗಾಡದೇ ಇದ್ರೆ ಇವತ್ತು ನನ್ನ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕೂಗಾಡಿದ್ದಕ್ಕೆ ಎಲ್ಲೋ ಒಂದು ಕಡೆ ಅಷ್ಟು ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಸೊ ಅದರಿಂದ ಈ ಬೆಲೆ ಏರಿಕೆಯಿಂದ ಭವಿಷ್ಯ ಬಗ್ಗೆ ಒಬ್ಬ ಶಾಸಕನಾಗಲ್ದೆ ಒಬ್ಬ ಉದ್ಯಮಿ ಕೂಡ ತತ್ತರಿಸೋಗಿದ್ದೀನಿ. ಆದಷ್ಟು ಬೇಗ ಸರ್ಕಾರ ಇದು ಗಮನ ತಗೊಂಡು ಕಡಿಮೆ ಮಾಡ್ತಾ ಒಂದು ಭರವಸೆಯಿಂದ ನಾನು ಹೋಗ್ತಾ ಇದ್ದೀನಿ.
ಎರಡು ದಿನದ ಹಿಂದೆ ಮೊನ್ನೆ ಉಪ ಲೋಕಾಯುಕ್ತರು ಬಂದರು. ಕೆಲವು ಇಲ್ಲಿ ವಿದ್ಯಮಾನಗಳು ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಆ, ಬೇಜಾರಿನ ಸಂಗತಿಗಳಾಯ್ತು ಅಂತ ಇದೆ ಕೆಲವು ಇಲಾಖೆಗಳಲ್ಲಿ.
ಇಲ್ಲ, ನಾನೇನು ಈ ಲೋಕಾಯುಕ್ತರ ಬಗ್ಗೆ ಆ, ಮಾತಾಡ್ತಕ್ಕಂಥ ನನಗೇನಿಲ್ಲ. ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ. ಬಟ್ ಇರ್ಬೋದು, ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದಕ್ಕೂ ಉತ್ತರ ಕೊಡೋಕೆ ರೆಡಿ ಇರ್ಬೇಕನ್ಸುತ್ತೆ. ಕೆಲವರು ಇದಾರೆ, ನಾನು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಲೋಕಾಯುಕ್ತರು ಯಾವಾಗ ಬಂದ್ರೆ ಗೊತ್ತಿಲ್ಲ, ಹಿಂದ್ಗಡೆ ಕ್ಯಾಮ್ರಾ ಯಾವಾಗ ಬಂದ್ರು ನಂಗೆ ಗೊತ್ತಿಲ್ಲ, ಕ್ಯಾಮ್ರಾ ಬಂದ್ರು ಗೊತ್ತಿಲ್ಲ ಗೊತ್ತಲ್ವಾ? ಸೊ ಅದರಿಂದ ಅವರು ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ, ನನ್ನ ಗಮನಕ್ಕೂ ಬಂದಿದೆ. ಈಗಾಗಲೇ ಮಂಗಳ ನಾಳೆ ಸಾಯಂಕಾಲ ಮೂರು ಗಂಟೆಗೆ ನಮ್ಮ ನಮ್ಮ ಮೀಟಿಂಗ್ ಕರೀತಾ ಇದ್ದಾರೆ. ಯಾವ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಿದ್ದಾರೆ, ಮೀಟಿಂಗ್ ಕರೆದು ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಲಿಕ್ಕೆ ಮುಂದಿನ ಕ್ರಮ ಕೈಗೊಳ್ಳಕ್ಕೆ ನಾನು ಮಾಡಿದ್ದೀನಿ. ಓಕೆ.